ಪ್ರಥಮದಲ್ಲಿ ಬಂದು
ಹೌದೌದು.
ಸರ್ವ ಮಂಗಳ ಮಾಂಗಲ್ಯೇಶ್ವ ಸರ್ವಾರ್ಥ ಸಾಧಿಕೆ
ಸಾವಿಕೆ
ಸರ್ವ ಮಂಗಳ ಮಾಂಗಲ್ಯೇಶ್ವ ಸರ್ವಾರ್ಥ ಸಾಧಿಕೆ ತ್ರಯಂಬಿಕೆ ಗೌರಿ ನಾರಾಯಣಿ ನಮೋಸ್ತುತಿ ನಾರಾಯಣಿ ನಮೋಸ್ತುತಿ ನಾರಾಯಣಿ ನಮೋಸ್ತುತಿ ಎನ್ನುತ್ತಾ ಪ್ರಥಮದಲ್ಲಿ ಬಂದು ಯಾವ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಚಿಂಚಲಿಯ ಗ್ರಾಮದಲ್ಲಿ ಆರಾಧ್ಯ ದೇವಿಗೆ ನೆಲೆಸಿ ಭಕ್ತರ ವಂದನವನ್ನು ದೂರ ಮಾಡಿರ್ತಕ್ಕಂಥ
ಸಾವಿಕೆ ಎನ್ನುತ್ತ ಏನಾಯ್ತ್ರಿಪ್ಪ? ಯಾರ ನನ್ನವ್ವ
ತಾಯಿಯಾಗಿರ್ತಕ್ಕಂಥ ಮಾಯಾಕದೇವಿ ಚರಣಾರ ಬಿಂದುಕ್ಕಾದರೂ ಕೂಡ ನೂರೊಂದು ಸಾರಿ ನತಮಸ್ತಕನಾಗಿ ಹೌದಿಲ್ಲ?
ಹೇಳುತ್ತ. ಹೌದು ಹೌದ್ರಿಪ್ಪ.
ಅದೇ ರೀತಿಯಾಗಿ ಎಲ್ಲಾ ಧರ್ಮದವರಿಗೂ ಎಲ್ಲಾ ಕುಲದವರಿಗೂ ಭೇದವನ್ನು ಮಾಡದೆ ತಾಯಿಯಾಗಿ ನೆಲೆಸಿರ್ತಕ್ಕಂಥ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ಸವದತ್ತಿ ತಾಲೂಕಿನ ಸವದತ್ತಿಯ ಗುಡ್ಡದಲ್ಲಿ ಆಸನಗೈದಿರ್ತಕ್ಕಂಥ ಯಾವ ನನ್ನ ತಾಯಿಯಾಗಿರ್ತಕ್ಕಂಥ ಎಲ್ಲಮ್ಮ ದೇವಿ ಪವಿತ್ರ ಚರಣಾರವಿಂದಕ್ಕಾದರೂ ಕೂಡ ನೂರೊಂದು ಸಾರಿ ನಮಸ್ಕಾರಗಳನ್ನು ಹೇಳುತ್ತಾ ಅದೇ ರೀತಿಯಾಗಿ ಕಾಜಿನ ಕಂಬದಲ್ಲಿ ದರ್ಶನವನ್ನ ತೋರಿರ್ತಕ್ಕಂಥ ಬೇಡಿದಂತ ಭಕ್ತರಿಗೆ ಬೇಕಾದನ್ನು ಕೊಟ್ಟಿರ್ತಕ್ಕಂಥ ಗತ್ತರಗಿಯ ಗ್ರಾಮದಲ್ಲಿ ಆರಾಧ್ಯ ತಾಯಿಯಾಗಿ ನೆಲೆಸಿರ್ತಕ್ಕಂಥ ಭಾಗ್ಯವಂತಿದೆ ಚರಣಾರವಿಂದಕ್ಕಾದರೂ ಕೂಡ ನಮ್ಮ ಸಂಘದ ವತಿಯಿಂದ ನಮಸ್ಕಾರಗಳನ್ನು ಹೇಳುತ್ತಾ ಅದೇ ರೀತಿಯಾಗಿ ಯಾವ ನನ್ನ ಮನೆ ದೇವತೆಯಾಗಿ ನೆಲೆಸಿರ್ತಕ್ಕಂಥ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ಗೋಕಾಕ್ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಉದಗಟ್ಟಿಯ ಗ್ರಾಮದಲ್ಲಿ ಆರಾಧ್ಯ ದೇವಿಯಾಗಿ ನೆಲೆಸಿ ಭಕ್ತರ ಭವನವನ್ನು ದೂರ ಮಾಡಿರ್ತಕ್ಕಂಥ ಯಾವ ನನ್ನ ತಾಯಿಯಾಗಿರ್ತಕ್ಕಂಥ ಉದ್ದಮ್ಮ ದೇವಿ ಪವಿತ್ರ ಪಾದಾರಬಿಂದುಕ್ಕಾದರೂ ಕೂಡ ಶರಣು ಶರಣಾರ್ಥಿಗಳನ್ನು ಹೇಳಿ ಅದಕ್ಕ ಇವತ್ತಿನ ದಿವಸ ಯಾವಪ್ಪ ಅಂತಂದ್ರೆ ನನ್ನ ಮ್ಯಾಳಿಗೆ ಗುರುಗಳಾಗಿರ್ತಕ್ಕಂಥ ನಮ್ಮ ಮ್ಯಾಳಿಗೆ ಜ್ಞಾನ ಜ್ಯೋತಿಯಾಗಿ ಬೆಳಗಿರತಕ್ಕಂಥ ಈಗಾಗಲೇ ಕೆಲವೊಂದು ದಿನಗಳ ಹಿಂದೆ ಲಿಂಗೈಕ್ಯಾಗಿ ಇರ್ತಕ್ಕಂಥ ಹಾಲು ಮತದಲ್ಲಿ ಹೊಕ್ಕು ಓಡಾಡಿ ನಕ್ಕ ನಡೆದಾಡಿರ್ತಕ್ಕಂಥ
ಹೇಳುತ್ತ. ಹೇಳ್ರಿಪ್ಪ. ಯಾರ ನನ್ನವ ಹೌದಾ ಹೌದ್ರಿಪ್ಪ. ಆಹಾ ಹೇಳುತ್ತ. ಏನ್ರಿಪ್ಪ? ಹೌದು ಹೌದು ಹೌದ್ರಿಪ್ಪ. ಕೂಡ ಹೇಳುತ್ತ. ಏನಾಯ್ತ್ರಿಪ್ಪ? ಯಾರೀಪ್ಪ? ಯಾರೀಪ್ಪ ಗುರುಗಳು?
ಹಾಲು ಮತದಲ್ಲಿ ಓಮಾದಿ ಮಾಲಿಂಗರಾಯರ ಪುರಾಣವನ್ನು ರಚನೆ ಮಾಡಿ ಎಷ್ಟೋ ಮ್ಯಾಳಿಗೆ ಗುರುಗಳು ಹಂಚಿಕೊಂಡು ಸವಾಲಿನ ಸರ್ದಾರ್ ಹಂಚಿಕೊಂಡು
ಸಾಹಿತ್ಯದ ಸಾಹುಕಾರ ಎನಿಸಿಕೊಂಡ್ರು.
ಹೌದಿಲ್ಲ?
ಹೌದು ಹೌದು.
ಈಗಾಗಲೇ ಕೆಲವೊಂದು ವರ್ಷಗಳ ಹಿಂದೆ ಲಿಂಗೈಕ್ಯಾಗಿ ಹೋಗಿರತಕ್ಕಂಥ ನನ್ನ ಗುರುವಾಗಿರ್ತಕ್ಕಂಥ ನಳವಂಕಿ ಮುತ್ಯಪ್ಪ ಸರ್ ಪದಕ್ಕಾದರೂ ಕೂಡ ವಂದನೆಗಳನ್ನು ಹೇಳಿ ಅದಕ್ಕ ಒಂದು ಜಾತ್ರೆಗೆ ಕಾರಣೀಕರ್ತರಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಕಾರಣೀಭೂತಳಾಗಿರ್ತಕ್ಕಂಥ ಯಾವ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ನೂತನವಾಗಿರತಕ್ಕಂಥ ಯರಗಟ್ಟಿಯ ತಾಲೂಕಿನ ಸುಕ್ಷೇತ್ರವಾಗಿರತಕ್ಕಂಥ ಗುಡುಮಿಕೇರಿ ಗ್ರಾಮದ ಸೀಮಿ ದುರ್ಗಾದೇವಿಯ ಜಾತ್ರಾ ನಿಮಿತ್ತವಾಗಿ
ಯಾರ ನನ್ನಪ್ಪ? ಹೇಳುತ್ತ. ಹೌದೌ ಯಾರ ನನ್ನವ? ದುರ್ಗಾದೇವಿ.
ಹೌದಿಲ್ಲ?
ಹೌದೌ.
ಇವತ್ತಿನ ದಿವಸ ಜಾತ್ರೆ ಅಷ್ಟ ಆಗಬಾರದು, ಹಗಲು ಹೊತ್ತು ಮತ್ತು ರಾತ್ರಿ ಹೊತ್ತು ಜಾಗರಣೆ ತಿಳ್ಕೊಂಡು ಜಗತ್ತಿನೊಳಗೆ ಜೈವೀರ್ ಹೊಡೆದಿರ್ತಕ್ಕಂಥ ಕಲಾ ತಂಡದವರಾಗಿರ್ತಕ್ಕಂಥ ನಮ್ಮ ಗುಡುಕೇರಿ ಗ್ರಾಮದ ಆ ನಮ್ಮ ಉಳವೇಶ್ ಮಾಸ್ತರ್ನ ಸಂಘದವರಾಯ್ತು, ಈ ಊರಿನ ಗ್ರಾಮಸ್ಥರಾಯ್ತು, ಎಲ್ಲಾರು ಕುಡ್ಕೊಂಡು ಇವತ್ತಿನ ದಿವಸ ಒಂದು ತಾಯಿಯ ಜಾತ್ರಾ ನಿಮಿತ್ತವಾಗಿ ಜಾತ್ರೆ ಚಂದ ಸಾಗಿ ನಡಿ ತಿಳ್ಕೊಂಡು ಎರಡು ಕಲಾ ಸಂಘಗಳನ್ನು ತಮ್ಮ ಊರಿಗೆ ಬರ್ಮಾಡ್ಕೊಂಡಾರ.
ಏನ್ ಮಾಡ್ಯಾರಿಪ್ಪ? ಗ್ರಾಮದ ಹೌದು. ಏನ್ ಮಾಡ್ಯಾರಿಪ್ಪ? ಊರಿಗೆ ತಂದಾರ.
ಅವು ಯಾವ್ಯಾವ ಕಲಾ ಸಂಘ ಎಲ್ಲೆಲ್ಲಿಂದ ಬಂದವು, ಏನೇನು ಮಾಡ್ಬೇಕಾಗೈತೆ ಅನ್ನುವಂಥದ್ದು ಎಲ್ಲಾರು ಗೊತ್ತಿರ್ತಕ್ಕಂಥ ಮಾತೈತಿ.
ಹೌದು ಹೌದು
ಹೌದಿಲ್ಲ?
ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ ಕರ್ನಾಟಕ ಮಹಾರಾಷ್ಟ್ರ ಹಿಡ್ಕೊಂಡು, ರಾಮದುರ್ಗ ತಾಲೂಕು ಹಿಡ್ಕೊಂಡು, ಮುಧೋಳ ತಾಲೂಕು ಹಿಡ್ಕೊಂಡು, ಗೋಕಾಕ್ ತಾಲೂಕು ಹಿಡ್ಕೊಂಡು, ಮೂಡಲಗಿ ತಾಲೂಕು ಹಿಡ್ಕೊಂಡು, ಹುಕ್ಕೇರಿ ತಾಲೂಕು ಹಿಡ್ಕೊಂಡು ಏನಪ್ಪಾ ಅಂತಂದ್ರೆ ಎಡಬಿಡದೆ ಕಾರ್ಯಕ್ರಮ ಮಾಡ್ತಿರ್ತಕ್ಕಂಥ ಒಂದ ಗಂಡ ಹಾಡಾಕ ಹೆಚ್ಚಿನ ಕಲಾವಿದರಾಗಿರ್ತಕ್ಕಂಥ ಸುಕ್ಷೇತ್ರವಾಗಿರತಕ್ಕಂಥ ಕೌಜಲಗಿ ಗ್ರಾಮದ ವಿಠ್ಠಲ ಬೀರದೇವರ ಡೊಳ್ಳು ಕಲಾಗಾಯನ ಸಂಘ ದೊಡ್ಡ ಕಲಾ ಸಂಘದವರು ಆ ಒಂದ ಗಂಡಿನ ಹೆಚ್ಚು ಮಾಡಕ್ ಬಂದಾರ.
ಹೌದು. ಯಾರಿಪ್ಪ? ಹೌದು. ದೊಡ್ಡ ಸಂಗ್ರೀಪ ಬಂದಾರ ಗಂಡ ಮಕ್ಕಳನ್ನ ಬೆಳೆಸಾಕ.
ಹೌದಿಲ್ಲ?
ಹೌದ.
ಅವರ ಜೋಡಿ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಸೇವಾ ಮಾಡ್ಲಾಕ ಯಾವ ಮೆಳವಂಕಿ ಮುತ್ಯಾಸರ ಶಿಶು ಮಕ್ಕಳಾಗಿರ್ತಕ್ಕಂಥ ಯಾವ ಅಖಿಲ ಕರ್ನಾಟಕ ಬೆಳಗಾವಿ ಜಿಲ್ಲಾ ಮೂಡಲಗಿ ತಾಲೂಕಿನ ಸುಕ್ಷೇತ್ರವಾಗಿರ್ತಕ್ಕಂಥ ಸುಣಧೋಳಿ ಗ್ರಾಮದ ಲಕ್ಷ್ಮೀದೇವಿ ಕಲಾ ಸಂಘದವರು
ಹೌದು. ನಾವಾದ್ರೂ ಬಂದದ್ದಾಗ್ಯದ.
ಸಣ್ಣ ಕಲಾ ತಂಡದವರು ನಾವಾದರೂ ಇವತ್ತಿನ ದಿವಸ ಬಂದಿವಿ.
ಸಣ್ಣ ಹೆಣ್ಮಕ್ಳು ಅಲ್ರಿ, ಸಣ್ಣವರು.
ಹೌದಿಲ್ಲ? ಹಾ, ಅದಕ್ಕೆ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರ ಆ ಎರಡೂ ಕಲಾ ಸಂಘ ಅಂದ್ರೆ ನಿಮ್ಮ ಊರಿನ ಮಕ್ಕಳು ಇದ್ದಂಗ ಅದಾವು.
ಹೆಂಗ್ರಿಪ್ಪ? ಯಪ್ಪ ಹಿಂಗ್ ಮಾಡ್ಬೇಡ ನೋಡ್ರಿ ಇದನ್ನ.
ಹಲೋ ಹಲೋ ಹಲೋ,
ಹೋತ್ ನೋಡ್ರಿ.
ಏನಾತ್ರಿ? ಇಲ್ರಿ ಸೌಂಡ ಬರ್ಲಿಕ್ಕಂದ್ರೆ ಏನ್ ಮಾತಾಡೋದ್ರಿ? ಹಾ, ಅದಕ್ಕೆ ಇವತ್ತಿನ ದಿವಸ ಏನಪ್ಪಾ ಅಂತ ಕೇಳಿದ್ರ ಎರಡೂ ಕಲಾ ಸಂಘ ಅಂದ್ರೆ ನಿಮ್ಮ ಊರಿನ ಮಕ್ಕಳು ಅದಾವು.
ನಾ ಸ್ವಲ್ಪ ಏನ್ರಿಪ್ಪ? ಮಕ್ಕಳಿದ್ದಂಗ.
ಒಟ್ಟ ಇವತ್ತಿನ ದಿವಸ ಹೆಂಗಪ್ಪ ಅಂತಂದ್ರ ಕೌಜಲಗಿ ಗ್ರಾಮದವರಿಗೆ ಸುಂದೋಳಿ ಗ್ರಾಮದವರಿಗೆ ಹಾಡಿಕೆ ಎಲ್ಲಿ ಸುರುಳಿತ್ ನಡೆದಿಲ್ಲ. ಇದು ಒಂದೇದ್ ನಂಬರ್ ಚಾಲು ಆಗೈತಿ ಈಗ.
ಹೌದಾ?
ಹೌದಿಲ್ಲ?
ಹೆಂಗ್ರಿಪ್ಪ?
ಪ್ರತಿ ಊರಾಗ ಹೋದ್ರು ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಪ್ರತಿ ಕಣದಾಗ ಜಗಳ ಮಾಡಿ ತಿಂಡಿಲಿ ಕಾರ್ಯಕ್ರಮ ಮಾಡಿ ಹೌದಿಲ್ಲ?
ಮಾಡಿ. ಹೌದಾ?
ಒಟ್ಟ ಇವತ್ತಿನ ದಿವಸ ಹಂಗ ಕೌಜಲಗಿ ಅವರಿಗೆ ಸುಂದೋಳಿಗೆ
ಕೌನ್ಸಿಲಿಗೆ ಏನಾದ್ರೆ ಒಟ್ಟೆ ಆಗೋದಲ್ಲ, ಒಟ್ಟೆ ಕಾಲ ಕೆದರಕಿನ ಏನು.
ಅದಕ್ಕಿರ್ಲಿ.
ಹೌದ.
ಅದಕ್ಕೆ ನೋಡೋಣ ಸರಜೋಡಿ ಕಲಾವಂತರು, ಯಾಕಂದ್ರೆ ಶರಣಾರ್ದಾರ.
ಶಾನ್ಯಾರ್ದಳ.
ಹಾ, ಕಮಿಟಿ ಅವರು ಏನಪ್ಪಾ ಅಂತಂದ್ರೆ ಇಲ್ಲಿ ಶರಣಾರ್ದಾರ.
ಹೌದು.
ಬಹಳ ವಿಚಾರ ಮಾಡಿ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ ಎರಡು ಕಲಾ ಸಂಘದವ್ರನ್ನ ಕೂಡ್ಸ್ಯಾರ.
ಕೋಡ್ಸ್ಯಾರ.
ಒಟ್ಟ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರೆ Gudumakeri ಗ್ರಾಮದೊಳಗ ದುರ್ಗಾದೇವಿ ಜಾತ್ರೆ ಒಳಗ ಒಟ್ಟ ಜಗಳ ಆಗಿರಬಾರ್ದು. ಹಂಗ ನೀವು ನಡೆಸ್ಬೇಕು, ನಾವು ಹಾಡಬೇಕ.
ಜಗಳ ಆದ್ರೆ ಎಂತ ಆಗ್ಬೇಕ? ಜ್ಞಾನದ ಜಗಳ ಆಗ್ಬೇಕ.
ಆ ಒಟ್ಟ ಇವತ್ತಿನ ದಿವಸ ಜ್ಞಾನದ ಜಗಳ ಆಗ್ಬೇಕು, ಜ್ಞಾನದ ಕೋಷ್ಠ ಆಗಬೇಕು.
ಹೌದು.
ಹೊರತಾಗಿ ಜಗಳಾಡುವಂತ ಪ್ರಸಂಗ ಬರಬಾರ್ದು. ಅಂತ ಪ್ರಸಂಗ ನೀವು ತರಬಾರ್ದು, ನಾವು ತರೋದು ಬೇಡ.
ತರು ಬೇಡ.
ಅದಕ್ಕೆ ಇವತ್ತಿನ ದಿವಸ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ರಿಪ್ಪ.
ನೋಡೋಣ, ಯಾಕಂದ್ರೆ ದೊಡ್ಡ ಕಲಾವಂತರು ಹೆಂಗ್ ಬರ್ತಾರ ಮುಂದಿನ ಸಂಧಿಗೆ.
ಹಂಗ ನೋಡು,
ಹಾ, ಹಂಗ ಇವತ್ತಿನ ದಿವಸ ಏನಪ್ಪಾ ಅಂತಂದ್ರ ಹಾ ನೋಡೋಣ ಮುಂದೆ ಕಮಿಟಿ ಅವ್ರು ಯಾವ ರೀತಿ ಹೇಳ್ತಾರ ಮತ್ತು ಸರ್ಜೋಡಿ ಕಲಾವಂತರು ಯಾವ ರೀತಿ ಹಾಡ್ತಾರ ನೋಡ್ಕೊಂಡ ನಮಗೆ ಎಷ್ಟು ತಿಳಿದ ಅಟ್ಟ ಶಿವ ಮಾಡ್ಬೇಕಾಕತಿ.
ಕಾದ ನೋಡಿ ಗಾಡಿ ಬಿಡುನು. ಹೌದೌದ ಅಲ್ಲ ಮಾಡೋಣ ಮಾಡೋಣ.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ರಿಪ್ಪ.
ಅದಕ್ಕೆ ವರ್ಷದಾಗ ಬರುವಂತ ಮುನ್ನೂರ ಅರವತ್ತ ಐದು ದಿವಸ ಐವತ್ತೆರಡು ವಾರ ಹನ್ನೆರಡು ತಿಂಗಳ.
ಹನ್ನೆರಡು ತಿಂಗಳ.
ಹೌದಿಲ್ಲ?
ಎಟ್ಟಮ್ಮ?
ಹನ್ನೆರಡು ತಿಂಗಳ.
ಹನ್ನೆರಡು ತಿಂಗಳ.
ಹೌದಿಲ್ಲ?
ಹೌದು.
ಹನ್ನೆರಡು ತಿಂಗಳೊಳಗೆ ಏನಪ್ಪಾ ಅಂತಂದ್ರೆ ತಿಳಿದು ತಪ್ಪು ಮಾಡಿರ್ತೀವಿ, ತಿಳಿಲಾರ್ದನು ತಪ್ಪು ಮಾಡಿರ್ತೀವಿ.
ಹಾಕವಳ ಹಂಗ ಹಾಕೋತ್ ಮಾಡ್ಕೋತ ಹೋಗತ್ತ.
ಹಾ, ತಿಳಿದು ತಪ್ಪಾಗಿರ್ತಾವು, ತಿಳಿಲಾರ್ದನು ತಪ್ಪಾಗಿರ್ತಾವ.
ಹೌದಿಲ್ಲ?
ಹೌದು.
ಆ ಏನೋ ಎಂತ ತಪ್ಪಾದ್ರೂ ಕೂಡ ಒಂದ್ ಇವತ್ತಿನ ದಿವಸ ಒಂದು ಅಂಗಿ ಹೊಲಸಾತ್ಪ ಅಂತಂದ್ರ
ಸವಾಲ್ ಸಾಬನ ಹಾಯಿಸಿ ತೆಕ್ಕಿ ತೊಳೆದ್ರೆ ಹೊಲಸೆಲ್ಲ ಹೋಗತ್ರಿ.
ಹಾ ಸಾಬೂನ್ ಪುಡಿಯಾರ ಸಾಬೂನ ಹಚ್ಚಿ ತೊಳೆದ ನೀರಾಗ ಎದ್ದು ಬಡ ಬಡ ಬಡದ್ರ ಏನಪ್ಪಾ ಅಂತಂದ್ರ ಅಂಗಿ ಹೊಲಸಾಕೈತಿ, ಆ ಹೊಲಸ ಹಸಿದ್ ಹಸನಾಕೈತಿ.
ಅವ್ರ ಗಂಡಸರ್ಗಾಟ್ ಹೇಳ್ರಿ, ಮತ್ತೆ ಸವಾಲ್ ಸಾಬನ ಯಾಕಂದ್ರೆ ಮತ್ತೆ ನೀರಾಗ ತೊಳಿಬೇಕು ಅದನ್ನ.
ಆ ಅದಕ್ಕೆ ಇವತ್ತಿನ ದಿವಸ ಮನಸ್ಸು ಅನ್ನುವಂಥದ್ದು ಹಸನ ಆಗ್ಬೇಕಾದ್ರ ಆ ತಾಯಿ ಸೇವಾ ಮತ್ತು ತಂದೆ ಸೇವಾ ಅನ್ನುವಂಥದ್ದು ಮಾಡಿದ್ರೆ ನೀವು ಕೂತು ಕೇಳೋರಿಗಾಯ್ತು, ಹಾಡುವಂತ ಹಾಡೋರಿಗಾಯ್ತು, ನಾವು ಮಾಡಿರ್ತಕ್ಕಂಥದ್ದು ಒಂದೇನೋ ಒಂದು ಸ್ವಲ್ಪ ತಿಳ್ತಿ ತಿಳ್ಕೊಂಡ ಹಾ ಭಾಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಏನ್ ಮಾಡ್ಬೇಕ್ರಿಪ್ಪ? ಹೌದ್ ಹೌದು ಹೌದ್ರಿ. ಇಲ್ಲ.
ಅದಕ್ಕೆ ನೋಡೋಣ ಮುಂದೆ ನಮ್ಮ ಕಮಿಟಿ ಗುರುಗಳು ಯಾವ ರೀತಿ ರೂಲ್ಸ್ ಹಾಕಿ ಕೊಡ್ತಾರ ಮತ್ತು ಸರ್ಜರಿ ಕಲಾವಂತರು ಯಾವ ರೀತಿ ಹಾದಿ ಹಿಡ್ಕೊಂಡ್ ಬರ್ತಾರ ಆ ರೀತಿ ನೋಡು.
ನೋಡೋಣ ನೋಡೋಣ,
ಯಥಾ ಪ್ರಕಾರ ಒಂದೆರಡು ನೋಡಿ ಹಾಡಿ ಚಾನ್ಸ್ ಕೊಟ್ಬಿಡು.
ಚಾನ್ಸ್ ಕೊಡೋಣ, ಕೊಡ್ರಲ್ಲ.
ಅವಳು ಅವಳು ಅವಳು. ಹಲೋ ಹಲೋ, ಟಗರಿನ ಸರ್ತದ ಅವನಲ್ಲಿ.
ತೆಗಿ.
Hello hello hello.
ಏನೈತಿ?